ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ RCBದು ಇವಾಗ ನೆಕ್ಸ್ಟ್ ಮ್ಯಾಚ್ ಇರೋದು ಎಸ್ ನಮ್ಮ ಚಿನ್ನಸ್ವಾಮಿ ಹೋಮ್ ಗ್ರೌಂಡಲ್ಲಿ ಆಗ್ತಾಯಿದೆ. ಅದು ಕೂಡ ಪಂಜಾಬ್ ಕಿಂಗ್ಸ್ ಜೊತೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ನಮ್ಮ RCB ಯಾಕೆ ಈ ಚಿನ್ನಸ್ವಾಮಿ ಅಂತ ಸ್ಟೇಡಿಯಮಲ್ಲಿ ನಮ್ಮ RCB ಸೋಲ್ತಾ ಇದೆ? ಅದರಲ್ಲೂ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇಟ್ಕೊಳ್ಳುವಂಥ ಟೀಮ್ ಆಗಿರಬೇಕಾಯಿತು ನಮ್ಮ RCB. ಹೋಮಲ್ಲೆಲ್ಲ ಆಫ್ಕೋರ್ಸ್ ಎಲ್ಲ ಟೀಮ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಬಿಗ್ ಸ್ಟ್ಯಾಟ್ಗಳನ್ನು ಇಟ್ಕೊಂಡಿರುತ್ತೆ ಅಂತಲೇ ಹೇಳ್ಬೋದು. ಹೋಮ್ ಅಂತ ಬಂದರೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಅಂತೂ ಆ ಟೀಮ್ಸ್ಗಳಿಗಿರುತ್ತೆ. ಯಾವುದು ಹೋಮ್ ಟೀಮ್ ಇರುತ್ತೋ ಅದು ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಅರ್ದು ಕುಡಿದು ಬಿಡುತ್ತೆ ಅಂತಲೇ ಹೇಳ್ಬೋದು ಆ ಪಿಚ್ಗಳನ್ನು. ಆದರೆ ನಮ್ಮ RCBಗೆ ಯಾಕೆ ಇದೆಲ್ಲ ಬ್ಯಾಕ್ ಫೈರ್ ಆಗ್ತದೆ? ಎಲ್ಲ ಟೀಮ್ಗಳು ಅಂದರೆ ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ನಮ್ಮ RCB ಯಾಕೆ ಎಡವುತ್ತಾ ಇದೆ? ನಮ್ಮ RCBಗೆ ಯಾಕೆ ಈ ಚಿನ್ನಸ್ವಾಮಿ ಅಂತ ಸ್ಟೇಡಿಯಮಲ್ಲಿ ಸಿಕ್ಕಾಪಟ್ಟೆ ಅನ್ಹ್ಯಾಪಿ ಆಗುವಂಥ ಸಿಚುವೇಶನ್ಗಳಾಗ್ತವೆ? ಯಾಕಪ್ಪ ಅಂತ ಹೇಳಿದ್ರೆ ಸೋಲೋದು, ಮೇನಾಗಿ ಸೋಲೋದು ಯಾಕೆ ನಮ್ಮ RCB Chinnaswamy ಸ್ಟೇಡಿಯಮಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಯ್ತು ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಚೆನ್ನೈ ಪಿಚ್, ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ ಪಿಚ್ ಎರಡೂ ಕೂಡ ನಮ್ಮ RCB ಎರಡು ಹೊರಗಡೆ ಹೋಗ್ಕೊಂಡು ಹೊಡೆದಾಗಿದೆ. ಆದರೆ ನಮ್ಮ RCB ಹೋಮಲ್ಲಿ, ಎಸ್ ಹೋಮಲ್ಲಿ 2ಕ್ಕೆ 2 ಸೋತಿದೆ. KKRಗಲ್ಲೂ ಹೋಗ್ಕೊಂಡು ಹೊಡೆದಿದೆ, ರಾಜಸ್ಥಾನದಲ್ಲೂ ಹೋಗ್ಕೊಂಡು ಹೊಡೆದಿದೆ. 4 ಅವೇ ಗೇಮ್ ಆದರೂ ಕೂಡ ನಮ್ಮ RCB ಹೊಡೆದಿದೆ. ಅಲ್ಲಿ ಹೋಗ್ಕೊಂಡೆ ಅವ್ರಿಗೆ ಬಗ್ ಬಡ್ದಿದೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ RCB ಎರಡರಲ್ಲಿ ಎರಡು ಅಂದರೆ ಡೆಲ್ಲಿ ಮತ್ತು GT ಜೊತೆ ಎರಡರಲ್ಲೂ ಯಾಕೆ ನಮ್ಮ RCB home ಗ್ರೌಂಡಲ್ಲಿ ಸೋಲ್ತು ಅಂತ ತಿಳೋದಾದ್ರೆ ಮೇನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಚಿನ್ನಸ್ವಾಮಿ ಅಂತ ಬಂದರೆ ಟಾಸ್ ಅಂತೂ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗೋದು ಅಂತ ಹೌದು. ನಮ್ಮ RCB ಅದರಲ್ಲೇ ಎಡವುತ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಎಸ್ ನಮ್ಮ RCBಗೆ ಮೇನ್ ಆಗಿ ಟಾಸ್ ವಿನ್ ಆಗೋದು ಚಿನ್ನಸ್ವಾಮಿ ಅಂತ ಬಂದರೆ ಟಾಸ್ ವಿನ್ ಆಗಲೇಬೇಕು. ಎಸ್ ಡೆಲ್ಲಿ ಮತ್ತು GT ಇದೆರಡು ಕೂಡ ಟಾಸ್ ವಿನ್ ಹಾಕೊಂಡೆ ಮ್ಯಾಚ್ನ ವಿನ್ ಆಗೋದು ಅಂತಲೇ ಹೇಳ್ಬೋದು. ಚೇಸಿಂಗ್ಗೆ ಸಿಕ್ಕಾಪಟ್ಟೆ ಈಸಿ ನಮ್ಮ RCB ಅಂತ ಪಿಚ್ ಮತ್ತು ಎಲ್ಲೂ ಇಲ್ಲ ಚೇಸಿಂಗ್ ಅಂತ ಬಂದರೆ. ಅದಕ್ಕಾಗಿ ನಮ್ಮ RCBಲಿ ಮೇನಾಗಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರೇ ಅರ್ಧಕ್ಕರ್ಧ ಮ್ಯಾಚ್ನ ವಿನ್ ಆಗೋದು ಅಂತ 100% ಹೌದು. ಮುಕ್ಕಾಲು ವರ್ಷ ಮ್ಯಾಚಸ್ನ ಟಾಸ್ ಯಾರು ವಿನ್ ಆಗ್ತಾರೋ ಅವ್ರು ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ ಮ್ಯಾಚ್ನ. ನಮ್ಮ RCB ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ವಲ್ಪ ಸ್ಟ್ರೆಂತ್ ಮಾಡ್ಕೊಂಡು ಹೋಗಬೇಕಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗ್, ಎಸ್ ಬೌಲಿಂಗ್ ಒಂದು ಕಡೆ ಹೊಡ್ಕೊಳ್ತಾ ಹೋದರೂ ಇರಲ್ಲ, ಅಂದರೆ 220 ರನ್ ಟಾರ್ಗೆಟ್ ಕೊಟ್ಟರು ಕೂಡ ನಮ್ಮ RCB ಅದನ್ನು ಕೂಡ ಚೇಸ್ ಮಾಡುವಷ್ಟು ಬ್ಯಾಟಿಂಗ್ ಡೆಪ್ತ್ನ ಇಟ್ಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ವೆರಿ ಫಸ್ಟ್ ಬಾಲಿಂದ ಕೂಡ ಅಟ್ಯಾಕಿಂಗ್ ಮಾಡುವಂಥ ಕ್ರಿಟಿಕಲ್ ಸಿಚುವೇಶನ್ನು ಕೂಡ ನಮ್ಮ RCB ಇಟ್ಕೊಳ್ಬೇಕಾಗತ್ತೆ. 1ರಿಂದ 2 ವಿಕೆಟ್ ಹೋದರೂ ಕೂಡ ನೆಕ್ಸ್ಟಲ್ಲಿ ಬರುವಂಥ ಬ್ಯಾಟರ್ಸ್ಗಳು ಕೂಡ 150, 160 ಸ್ಟ್ರೈಕ್ ರೇಟಲ್ಲಿ ಆಟ ಆಡುವಂಥ ಪ್ಲೇಯರ್ಸ್ಗಳನ್ನು ನಮ್ಮ RCB playing 11ಅಲ್ಲಿ ಚಾಯ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಎಸ್ ಇಲ್ಲಿ ಸ್ಪಿನ್ನರ್ಸ್ಗಳಿಗೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಇರೋದು ಅಂತ ಹೌದು. ಫಾಸ್ಟ್ ಬೌಲರ್ಸ್ಗಳಿಗಂತೂ ಲೆಕ್ಕದ ಹೆರಿಗೆ ಆ ರೀತಿ ಇದೆ. ಅದಕ್ಕಾಗಿ ನಮ್ಮ RCB ಏನಾದರೂ ಬ್ಯಾಟಿಂಗಲ್ಲಿ ಸ್ಟ್ರೆಂತ್ ಮಾಡ್ಕೊಂಡು ಹೋಗಬೇಕಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಸ್ವಲ್ಪ ಮೇಲ್ಗಡೆ ಏನಾದರೂ ಹೋದರೆ ನಮ್ಮ RCB easy ಆಗುತ್ತೆ ಮ್ಯಾಚ್ನ ವಿನ್ ಆಗಲಿಕ್ಕೆ. ಅದಕ್ಕಾಗಿ ಇಲ್ಲಿ ಹೋಮ್ ಗ್ರೌಂಡ್ ಅಂತ ಬಂದರೆ ನಮ್ಮ RCB ಯಾವಾಗಲೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿರೋದೆ. 46ರಿಂದ 47 ಮ್ಯಾಚಸ್ಗಳನ್ನು ಹೈಯೆಸ್ಟ್ ಆಫ್ the match ನಮ್ಮ RCB ಇರುವಂಥ ಟಾಪ್ 10 ಟೀಮ್ಸ್ಗಳನ್ನು ನಮ್ಮ RCBನ ಹೈಯೆಸ್ಟಾಗಿ ಮ್ಯಾಚ್ಗಳನ್ನು ಸೋತಿರೋದು, ಅದರಲ್ಲೂ ಹೋಮಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಡಿಸ್ಅಡ್ವಾಂಟೇಜ್ ನಮ್ಮ RCBಗೆ. ಹೋಮ್ ಗ್ರೌಂಡಲ್ಲಿ ಯಾವ್ಯಾವ್ದು ಮ್ಯಾಚಸ್ಗಳಾಗ್ತಿದ್ವಿ ಎಲ್ಲ ಕೂಡ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದಾಗಿದೆ. ಇರೋದು 4 ಮ್ಯಾಚ್ ಏನೋ ಇದೆ, 4 ಮ್ಯಾಚನ್ನು ಮುಗಿದ್ರೆ ಎಲ್ಲ ದೊಡ್ಡ ತಲೆ ಮೇಲಿರುವಂಥ ಭಾರ ಇಳಿದಾಗೆ ನಮ್ಮ ಹೋಮಲ್ಲಿ ಅಂತ ಬಂದರೆ ಎಲ್ರಿಗೂ ಭಯ ಬರೋದಂತೂ ಹೌದು ಫ್ಯಾನ್ಸ್ಗಳಿಗೆ. ಅದಕ್ಕಾಗಿ ನಮ್ಮ RCB ಮೇನಾಗಿ ಕ್ರೂಷಲ್ ಆಗಿರೋದೇ ಟಾಸ್. ಟಾಸ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಬೌಲಿಂಗ್ ಚೇಂಜಸ್, ಬೌಲಿಂಗ್ ಮತ್ತು ಫೀಲ್ಡಿಂಗ್ಸ್ಗಳನ್ನು ನಮ್ಮ RCB ಅಚ್ಚುಕಟ್ಟಾಗಿ ಮಾಡಿದರೆ ಹೋಮಲ್ಲಿ ಕೂಡ ವಿನ್ ಆಗ್ಬೋದು. ಇಲ್ಲಿ ಪಿಚ್ ಕಂಡೀಷನ್ಸ್ಗಳಿಗಿಂತ ಹೆಚ್ಚಿನದಾಗಿ toss very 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 important. ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ ನಮ್ಮ RCB ಚಿನ್ನಸ್ವಾಮಿಲಿ ವಿನ್ ಆಗಲಿಕ್ಕೆ. ಹೋಮಲ್ಲಿ ಅಡ್ವಾಂಟೇಜ್ ಇರುತ್ತೆ ಎಲ್ಲ ಟೀಮ್ಸ್ಗಳಿಗೆ. ಹೋದ ನಮ್ಮ RCBಗೆ ಸಿಕ್ಕಾಪಟ್ಟೆ ಏನಾದರೂ ಚೇಸಿಂಗ್ ಸಿಕ್ಕರಂತೂ 100% ಈಸಿಯಾಗಿ ವಿನ್ ಆಗಿಬಿಡ್ತಾರೆ ನಮ್ಮ RCB. ಎಷ್ಟು ಸ್ಕೋರ್ ಬೋರ್ಡ್ ಇದೆ ಮತ್ತು ಪಿಚ್ ಯಾವ ರೀತಿ ಕಂಡೀಷನ್ಸ್ ಬಿಹೇವ್ ಆಗುತ್ತೆ ಅನ್ನೋದನ್ನೆಲ್ಲ ನಮ್ಮ RCB ಪ್ಲೇಯರ್ಸ್ಗಳು ಮತ್ತು ಅಲ್ಲಿ ಮ್ಯಾನೇಜ್ಮೆಂಟ್ ಅರ್ಧ ಕುಡಿದು ಬಿಡ್ತಾರೆ ಆ ಟೈಮಲ್ಲಿ ಏನೇನೆಲ್ಲ ಆಗುತ್ತೆ ಪಿಚ್ಚಲ್ಲಿ ಅನ್ನೋದನ್ನು. ಅದಕ್ಕೆ ನಮ್ಮ RCBಗೆ ಸೆಕೆಂಡ್ ಬ್ಯಾಟಿಂಗ್ ಆಡಲಿಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಅದಕ್ಕಾಗಿ ನಮ್ಮ RCBಗೆ ಅನಿಸ್ತಿರೋ ಪ್ರಕಾರ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ ಟಾಸ್ ವಿನ್ ಆದವರು. ಯಾವುದೇ ಟೀಮ್ ಆದರೂ ಕೂಡ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನಂತೂ ಹೋಗೋದಂತೂ ಹೌದು. ಅದಕ್ಕಾಗಿ ನನ್ನ ಪ್ರಕಾರ ನಮ್ಮ RCB next ಮ್ಯಾಚಸ್ಗಳನ್ನು ಚಿನ್ನಸ್ವಾಮಿಲಿ 100% ಚೇಸಿಂಗ್ ಕಡೆ ಹೋಗ್ಕೊಂಡು ಚೇಸಿಂಗಲ್ಲಿ ವಿನ್ ಆಗೋದಂತೂ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ನಮ್ಮ RCB ಈ ಮ್ಯಾಚಸ್ಗಳಲ್ಲಿ ಹೋಮ್ ಇರುವಂಥ ನೆಕ್ಸ್ಟ್ ಪಂಜಾಬ್ ಜೊತೆ ಇರುವಂಥ ಹೋಮ್ ಮ್ಯಾಚಸ್ಸಲ್ಲಿ ನಮ್ಮ RCB win ಆಗುತ್ತೋ? ನನ್ನ ಪ್ರಕಾರ 100% ವಿನ್ ಆಗತ್ತೆ ಪಂಜಾಬ್ ಕಿಂಗ್ಸ್ ಜೊತೆಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB ಯಾಕೆ ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ವಿಫಲವಾಗ್ತಿದೆ ವಿನ್ ಆಗ್ಲಿಕ್ಕೆ ಅನ್ನೋದನ್ನು ನನಗೆ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.